ನೀವು ನೋಡ್ತಾ ಇದ್ದೀರಾ janaseva Kannada TV news. The Pavagada ಸೌಹಾರ್ದ ಮಲ್ಟಿ ಪರ್ಪೋಸ್ ಕೋ ಆಪರೇಟಿವ್ ಸೊಸೈಟಿ ಲಿಮಿಟೆಡ್ನ ವ್ಯಕ್ತಿತ್ವ ವಿಕಸನ ತರಬೇತಿ ಕಾರ್ಯಕ್ರಮ ಸಂಸ್ಥಾಪಕ ಅಧ್ಯಕ್ಷರಾದ ಬಿ ಎಚ್ ಕೃಷ್ಣಾರೆಡ್ಡಿರವರ ಮಾರ್ಗದರ್ಶನದಲ್ಲಿ ಡೆವಲಪ್ಮೆಂಟ್ ಹೆಡ್ ಆದ ಶ್ರೀನಿವಾಸ್ ರವರ ನೇತೃತ್ವದಲ್ಲಿ ಸಿಬ್ಬಂದಿ ತರಬೇತಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು.
ಮೂರು ಜನ ಬನ್ನಿ. ಬನ್ನಿ, ನಾನೂರು ಜನ ಬನ್ನಿ, ಬನ್ನಿ, 400 ಜನ ಇದ್ದೀರಾ. ಬನ್ನಿ.
ಕನ್ನಡದ ಕಡೆಯ ಕಿಚ್ಚೇರು, ನಡುನಾಡಿರಲಿ ಗಡಿನಾಡಿರಲಿ ಕನ್ನಡದ ಕಳೆಯ ಕಿಚ್ಚೇರು. ಮರೆತೇವು ಮರೆವ, ತಿಳಿದೇವು ಮನವ, ತಿಳಿದೇವು ಒಲವ, ತಿಳಿವೆದ.